ಕಲಿಸಿದ ಗುರುಗಳಿಗೆ ನಮನ ಸಲ್ಲಿಸುವುದೇ ಒಂದು ಖುಷಿ, ಅದೊಂದು ಧನ್ಯತಾ ಭಾವ. ಅಂತಹ ಘಟನೆಗೆ ಸಾಕ್ಷಿಯಾಗಿದ್ದು ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ನೀಲೂರು ಗ್ರಾಮ. ಇಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಹದಿನೈದು ವರ್ಷಗಳ ಬಳಿಕ ಮತ್ತೆ ಒಂದಾಗಿ ತಮ್ಮ ಶಿಕ್ಷಕರಿಗೆ ಗೌರವ ನಮನಗಳನ್ನು ಸಲ್ಲಿಸುವ ಮೂಲಕ ಗಮನ ಸೆಳೆದರು. ಹೌದು, ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ನೀಲೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಎಂಟು ಹಾಗೂ ಎರಡು ಸಾವಿರದ ಒಂಬತ್ತನೇ ಸಾಲಿನ ವಿದ್ಯಾರ್ಥಿಗಳಿಂದ ತಮ್ಮ ಶಿಕ್ಷಕರಿಗಾಗಿ ಗುರುವಂದನ ಕಾರ್ಯಕ್ರಮ ಹಾಗೂ ಸ್ನೇಹ ಸಮ್ಮಿಲನ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಸಮಾರಂಭದಲ್ಲಿ ತಮಗೆ ಕಲಿಸಿದ ಗುರುಗಳಿಗೆ ಅದ್ಧೂರಿಯಾಗಿ ಸ್ವಾಗತಿಸಿ ಸನ್ಮಾನಿಸುವ ಮೂಲಕ ಗುರು ಕಾಣಿಕೆಯನ್ನ ಅರ್ಪಿಸಿದರು. ನಾವು ಶಾಲೆಯನ್ನು ತೊರೆದು ಹದಿನೈದು ವರ್ಷ ಕಳೆದಿದೆ. ಬೇರೆ ಬೇರೆ ಕಡೆಗಳಲ್ಲಿ ಉತ್ತಮ ಜೀವನವನ್ನ ನಡೆಸುತ್ತಿದ್ದೇವೆ. ದೀಪಾವಳಿಗೆ ಆಗಮಿಸಿದ ನಾವೆಲ್ಲರೂ ಒಂದಾಗಿ ನಮಗೆ ಕಲಿಸಿದ ಗುರುಗಳಿಗೆ ಗೌರವವನ್ನು ಸಮರ್ಪಿಸಬೇಕು ಎಂಬ ಸದುದ್ದೇಶದಿಂದ ಗುರುವಂದನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಕಲಿತ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸುವ ಮೂಲಕ ಗುರುವಿಗೆ ಗುರು ನಮನಗಳನ್ನು ಸಲ್ಲಿಸಿದ್ದಾರೆ ಎಂದು ವಿದ್ಯಾರ್ಥಿಗಳು ತಿಳಿಸಿದ್ದಾರೆ. ಇನ್ನು ಕಲಿತ ಗುರುವನ್ನ ಮರೆತರೆ ಅದು ಜೀವನವೇ ಅಲ್ಲ. ನಾವು ಈ ಮಟ್ಟಕ್ಕೆ ಬರಲು ಶ್ರಮಿಸಿದವರು ಅವರು, ಅವರಿಗೆ ಒಂದು ಗೌರವ ಸಲ್ಲಿಸಲೇಬೇಕು ಎಂಬ ಸದುದ್ದೇಶದಿಂದ ಎಲ್ಲೆಲ್ಲೋ ಇದ್ದ ನಾವು ಒಂದಾಗಿದ್ದೇವೆ. ಗುರುವಂದನೆ ಕಾರ್ಯಕ್ರಮದೊಂದಿಗೆ ಸ್ನೇಹ ಸಮ್ಮಿಲನ ಸಮಾರಂಭವನ್ನ ಏರ್ಪಡಿಸಿ ಎಲ್ಲರೂ ಸೇರಿಕೊಂಡು ಸಂಭ್ರಮದಿಂದ ಗುರುಗಳಿಗೆ ನಮಿಸಿದ್ದೇವೆ ಎಂದು ವಿದ್ಯಾರ್ಥಿಗಳು ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ.
ಎರಡ್ ಸಾವಿರದ ಒಂಬತ್ತು ಮತ್ತೆ ಎಂಟು ಮತ್ತು ಒಂಬತ್ತನೇ ಹತ್ತನೇ ತರಗತಿ ವಿದ್ಯಾರ್ಥಿಗಳಾದಂತ ಎಲ್ಲ ನೀಲೂರು ಗ್ರಾಮದ ವಿದ್ಯಾರ್ಥಿಗಳು, ವೈಜಾಪುರ ಗ್ರಾಮದ ವಿದ್ಯಾರ್ಥಿಗಳು ಹಾಗೂ ಹುಣಸೆಹಳ್ಳಿ ಗ್ರಾಮದ ವಿದ್ಯಾರ್ಥಿಗಳು ಸೇರಿಕೊಂಡು ನಾವು ಕಲ್ತಂತ ಟೈಮಲ್ಲಿ ನಮ್ಮ ಶಿಕ್ಷಕರೆಲ್ಲರಿಗೂ ಕರೆಸಿ ಹದಿನೈದು ವರ್ಷಗಳ ನಂತರ ಒಂದು ಶಿಕ್ಷಕರಿಗೆ ಗುರುವಂದನ ಕಾರ್ಯಕ್ರಮ ಹಾಗೂ ನಮ್ಮ ಎಲ್ಲ ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ನಡೆಸಿಕೊಡ್ತಿದ್ದೀವಿ. ಇವತ್ತು ನಮ್ಮ ಎಲ್ಲ ಹಳೆ ಶಿಕ್ಷಕರು ಹಾಗೂ ಇವಾಗ ಇರೋ ಶಿಕ್ಷಕರು ಎಲ್ಲರೂ ಬಂದು ಭಾರಿ ಯಶಸ್ವಿಯಾಗಿ ನಡೆಸಿಕೊಟ್ಟಿರೋದಕ್ಕೆ ಎಲ್ಲರಿಗೂ ಧನ್ಯವಾದ.
ಈ ಒಂದು ಸ್ನೇಹ ಸಮ್ಮೇಳನ ಮತ್ತು ಆ ಗುರುವಂದನ ಕಾರ್ಯಕ್ರಮ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಒಂದು ಸುಮಾರು ಎರಡ್ ಮೂರ್ ತಿಂಗಳಿಂದ ಅನ್ಕೊಂಡಿದೀವಿ. ಆ, ಈ ಇವಾಗ ನಮ್ದೆಲ್ಲ ಚೈಲ್ಡ್ಹುಡ್ ನೆನಪಾಲತ್ತಾವ, ಎಲ್ಲ ನಮ್ ಸರ್ಸ್ಗಳು ಬಂದಾರ. ಮತ್ತೆ ತುಂಬಾ ಏನ್ ಹೇಳ್ಕೊಳ್ಳ ಏನು ಏನೇನ್ ಮಾಡಿದ್ವು, ಎಲ್ಲೆಲ್ಲಿ ಏನೇನ್ ಪ್ರೇಯರ್ ಮಾಡಿದ್ವಿ, ಎಲ್ಲೆಲ್ಲಿ ಆಟ ಆಡಿದ್ವು, ಎಲ್ಲ ಪ್ರತಿಯೊಂದು ಕ್ಷಣನೂ ನಮ್ಗೆ ತುಂಬಾ ನೆನ್ ಎಲ್ಲ ನೆನಪಾಗತ್ತವ್ರಿ. ಎಲ್ಲಾ
ಶಾಲೆ ಮುಗಿದರೆ ಸಾಕು, ನಮ್ಮ ನಮ್ಮ ಬದುಕು ಕಟ್ಟಿಕೊಂಡ್ರೆ ಸಾಕು, ಹಿಂತಿರುಗಿ ನೋಡುವುದೇ ಬೇಡ ಎಂಬ ಅದೆಷ್ಟೋ ವಿದ್ಯಾರ್ಥಿಗಳ ನಡುವೆ ಶಾಲೆ ಮುಗಿಸಿ ಹದಿನೈದು ವರ್ಷ ಕಳೆದರೂ ಸಹ ಮತ್ತೆ ಕಲಿತ ಶಾಲೆಗೆ ವಾಪಸ್ ಬಂದು ಗುರುಗಳನ್ನ ಒಂದೆಡೆ ಸೇರಿಸಿ ತಾವೆಲ್ಲರೂ ಒಂದಾಗಿ ಗುರುವಂದನೆಯನ್ನ ನೆರವೇರಿಸುವ ಮೂಲಕ ನೀಲೂರು ಶಾಲೆಯ ವಿದ್ಯಾರ್ಥಿಗಳು ಇತರರಿಗೆ ಮಾದರಿಯಾಗಿದ್ದಾರೆ.